ನಮಸ್ಕಾರ, Suddi TV ವಿಶೇಷ ಕಾರ್ಯಕ್ರಮ ಕಥಾನಾಯಕಕ್ಕೆ ಸ್ವಾಗತ. ನಾನು gowrish akki. ಸ್ನೇಹಿತರೆ, ಕೆಲವು ಕೆಲವೊಂದು ಸಿನಿಮಾಗಳು ನೋಡ್ತಾ ಇದ್ದರೆ ಆಗಿನ ಕಾಲದ ಸಮಕಾಲೀನ ಸಮಾಜ ಹೇಗಿತ್ತು, ಆಗಿನ ರಾಜಕೀಯ ಸ್ಥಿತಿ ಹೇಗಿತ್ತು ತುಂಬ ಸೂಕ್ಷ್ಮವಾಗಿ ಗೊತ್ತಾಗುತ್ತೆ. ಸೊ ಆರ್ಟ್ ಸಿನಿಮಾನ ಆರ್ಟ್ ಸಮಾಜನ ಇನ್ಫ್ಲೂಯೆನ್ಸ್ ಮಾಡೋದು, ಸಮಾಜ ಆರ್ಟನ್ನ ಇನ್ಫ್ಲೂಯೆನ್ಸ್ ಮಾಡೋದು, ಎರಡೂ ಪ್ರಕ್ರಿಯೆ ಸೈಮಲ್ಟೇನಿಯಸ್ ಆಗಿ ನಡೀತಾ ಇರುತ್ತೆ. ಸೊ ಈ ಪ್ರಕ್ರಿಯೆನ ತುಂಬ ಸಮರ್ಥವಾಗಿ, ವಿಶೇಷವಾಗಿ ಸಮಕಾಲೀನ ಸಮಾಜವನ್ನು ತಮ್ಮ ಸಿನಿಮಾಗಳಲ್ಲಿ ತುಂಬ ಅರ್ಥಪೂರ್ಣವಾಗಿ ಶ ಸೆರೆ ಹಿಡಿದಂಥ ಮೇಕರ್ಗಳಲ್ಲಿ ಒಬ್ಬರು girish kasaravalli. girish kasaravalli ಅವರೊಂದಿಗಿನ ಸಂವಾದವೇ ಈ ಸಲದ ಕಥಾನಾಯಕ. ನಿಮಗೆ ಸ್ವಾಗತ. ಈ ಸಲದ ಕಥಾನಾಯಕ girish kasaravalli, ನಿಮಗೆ ಸ್ವಾಗತ ಸರ್. ನಮಸ್ಕಾರ.
ನಮಸ್ಕಾರ.
ಯಾ ಸರ್, ಹೇಗಿದ್ದೀರಾ?
ಆರಾಮಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಓಕೆ. ಮೊನ್ನೆ ತಾನೇ ಡಿಸೆಂಬರ್ ಮೂರು ನಿಮ್ಮ ಹುಟ್ಟುಹಬ್ಬ ಆಚರಿಸ್ಕೊಂಡ್ರಿ.
ಹೌದು. ಹ್ಞೂ,
ಅರವತ್ತಾರು ವರ್ಷ ಆಗಿದೆ ಸರ್ ನಿಮಗೆ?
ಅರವತ್ತಾರು ಆಯ್ತು. ಹೌದು
ಅರವತ್ತಾರು ವರ್ಷ ಆಗಿದೆ. ಸೊ ಅರವತ್ತಾರು ವರ್ಷಗಳಲ್ಲಿ ಸುಮಾರು ನಲವತ್ತು ವರ್ಷಗಳ ನೀವು ಸಿನಿಮಾ ರಂಗದಲ್ಲಿ ಕಳೆದಿದ್ದೀರಾ ಅಲ್ವಾ?
ಹೌದು ಹೌದು ಹೌದು. ಹ್ಞೂ
Okay okay. So fruitful journey, ಒಂಥರ ಲಾಂಗ್ ಜರ್ನಿ ಕೂಡ ಆಯ್ತಲ್ವ ಸುಮಾರು.
ಹ್ಞೂ it's a long journey, fruitful ಅಂತ ಹೇಳಲ್ಲ.
<laughs> ಓಕೆ. ನಾನು ಈ girish kasaravalli ನಮಗೊಂದು ಇಮೇಜ್ ಬರುತ್ತೆ, ಏನಂದರೆ ಅವ್ರು ನಗೋದೇ ಇಲ್ವೇನೋ, ತಮಾಷೆ ಮಾಡೋಕ್ಕೆ ಸಾಧ್ಯನೇ ಇಲ್ವೇನೋ ಅಂತ ಅಂತ ಅನ್ಸುತ್ತೆ. ಬಟ್ ನಿಮ್ಮ ನೋಡಿದ್ರೆ ಹಾಗೆ ಅನ್ಸಲ್ಲ.
ಇಲ್ಲ.
ನಿಮ್ಮ ಸಿನಿಮಾಗಳು ಸ್ವಲ್ಪ ಗಂಭೀರ, ನೀವು ಅಷ್ಟು ಗಂಭೀರ ಇಲ್ಲ ಅಂತ ಅನ್ಕೋತೀನಿ.
ಹಾಂ, ನನ್ನ ಫ್ರೆಂಡ್ಸೆಲ್ಲ ಹೇಳೋದು ಭಾಳ ಸೆನ್ಸ್ ಆಫ್ ಹ್ಯೂಮರ್ ಇದೆ, ನನ್ನ ಬಗ್ಗೆನೇ ನಾನು ಜೋಕ್ ಮಾಡ್ಕೊಳ್ತಿರ್ತೀನಿ ಅಂಥೇಳಿ.
ಓಕೆ,
ನಾನು ನನ್ನ ಸಿನಿಮಾಗಳು ಕೂಡ ಅಷ್ಟು ಸೀರಿಯಸ್ ಆಗಿ ಇಲ್ಲ, ಎಲ್ಲ ಒಂದು ಎರಡು ಮೂರು ಸಿನಿಮಾ ಇರ್ಬೋದು ಅಷ್ಟೇ ಹೊರತು ತುಂಬ ಹಿಲೇರಿಯಸ್ ಆದ ವಿಟ್ಟಿಯಾದ ಸೀಕ್ವೆನ್ಸ್ಗಳು ಭಾಳಷ್ಟು ಇದೆ ನನ್ನ ಸಿನಿಮಾಗಳಲ್ಲಿ.
ಇಲ್ಲ ಅಂತೀರ? ಓಕೆ ಓಕೆ ಓಕೆ. ಸೊ ನನಗೆ ನಿಮ್ಮ ಬಾಲ್ಯದ ಬಗ್ಗೆ ನಾವು ಓದ್ತಾ ಇದ್ದೆ. shivamogga ಡಿಸ್ಟಿಕ್ thirthahalli taluq ಇನ kesalur, kesalur ಕರೆಕ್ಟಾ ಸರ್?
ಹ್ಞೂ, ಹೌದು, kesalur ಗ್ರಾಮ.
ಓಕೆ.
ಹೌದು,
ನಾನು ಕೆಸರಾಳು ಅಥವಾ kesalur ಸ್ವಲ್ಪ ಕನ್ಫ್ಯೂಸ್.
kesalur. ಹ್ಞೂ ಹ್ಞೂ
kesalur, ಓಕೆ. ಆ ಗ್ರಾಮದಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ ಈ ಮಟ್ಟಿಗೆ ಬೆಳಿಬೇಕಾದ್ರೆ ನಾ ಇನ್ಫ್ಲೂಯೆನ್ಸ್ಗಳು ನೋಡ್ತಾ ಇದ್ದ ಮೊಟ್ಟ ಮೊದಲ ಇನ್ಫ್ಲೂಯೆನ್ಸ್ ನಂಗೆ ತುಂಬ ದಟ್ಟವಾಗಿ ಕಂಡದ್ದು ಅಂದರೆ ಪುಸ್ತಕಗಳ ಇನ್ಫ್ಲೂಯೆನ್ಸು ಅಲ್ವಾ?
ಹೌದು. ಹ್ಞೂ
ಸೊ ಆ ಪುಸ್ತಕಗಳು ಅಲ್ಲಿಂದ ಶುರುವಾದಂಥದ್ದು, ಬೇರೆ ಬೇರೆ ವ್ಯಕ್ತಿಗಳು ಲೈಫಲ್ಲಿ ಬಂದಿರುವಂಥದ್ದು ಎಲ್ಲ ಅದು ಪಕ್ವಗೊಂಡು ಸಿನಿಮಾಗಳ ಮೂಲಕ ಎಲ್ಲ ಇನ್ಫ್ಲೂಯೆನ್ಸ್ಗಳು ಹೊರಬಂದಿದೆ ಅಂತ ನಾನು ಅನ್ಕೋತೀನಿ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಭಾಳ ಸಲ ನಾವು ಯಾವುದೇ ಕ್ರಿಯೇಟಿವ್ ವ್ಯಕ್ತಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ಆತ ಪದೇ ಪದೇ ಬಾಲ್ಯಕ್ಕೆ ಹೋಗ್ತಿರ್ತಾನೆ.
ಹ್ಞೂ
ಸೊ ನೀವು ಕೂಡ ಹಾಗಾಗತ್ತಾ ಬಾಲ್ಯಕ್ಕೆ ಹೋಗುವಂಥದ್ದು?
ಬಾಲ್ಯಕ್ಕೆ ಹೋಗೋ ಇದು ಬಹಳ ಒಬ್ಬ ಕ್ರಿಯೇಟಿವ್ ಪರ್ಸನ್ ಭಾಳ ಇಂಪಾರ್ಟೆಂಟ್ ಇಂಪರ್ಟೆನ್ಸ್ ಅದು. ಯಾಕಂತಂದರೆ ಅವನ ನೆನಪುಗಳ ಮೂಲಕ ಅವನ ಕಥೆಯನ್ನು ಕಟ್ತಾ ಹೋಗ್ತಾನೆ, ನೆನಪುಗಳ ಮೂಲಕ ಅವನ ಸಿನಿಮಾವನ್ನು ಕಟ್ತಾ ಇರುವ ಅವನಿಗೆ ಆ ಬಾಲ್ಯದ ನೆನಪುಗಳು ಅಥವಾ ಅನುಭವಿಸಿದ ನೆನಪುಗಳು ಇದೆ, ಅನುಭವದ ನೆನಪುಗಳು ಇದೆಯಲ್ಲ, ಅದು ಭಾಳ ಮುಖ್ಯ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಎಲ್ಲ ಟೈಮಲ್ಲೂ ಬಾಲ್ಯ ಮುಖ್ಯ ಆಗೋದಿಲ್ಲ.
ನಿಮಗೆ ಮೇಕರ್ ಆಗಬೇಕು ಅಂತ ಮೊಟ್ಟ ಮೊದಲನೇದಾಗಿ ಅನಿಸಿದ್ದು ಯಾವಾಗ ಅಂತಂದರೆ, ಈಗ ಭಾಳ ಜನರು ಸಿನಿಮಾ ನೋಡ್ಬೇಕಾದ್ರೆ ಅನಿಸಿರುತ್ತೆ ನಾನು ಮಾಡ್ಬೋದಾ ಅಂತೇಳಿ. ಬಟ್ ಆ ನಿರ್ಧಾರ ತೆಗೆದುಕೊಳ್ಳೋದಿದೆಯಲ್ಲ ಅದು ಈಸಿ ಅಲ್ಲ.
ಹೌದು.
ಸೊ ಅದು ಅದು ಆ ಒಂದು
ಇಲ್ಲ, ನನ್ನ ಕೇಸಲ್ಲಿ ಅದು it was it's somewhat different. ನಾನು ಒಂದು ಈ ಕಾಸರಗೋಡಿನ ಒಂದು ಚಿಕ್ಕ ಹಳ್ಳಿ, ಅಲ್ಲಿ ಥಿಯೇಟ್ರ್ಗಳೇ ಬರ್ತಾ ಇರಲಿಲ್ಲ.
ಹ್ಞೂ
ಹಾಗೆ ನಾನು ಕನ್ನಡ ಸಿನಿಮಾ ನೋಡೋದವನೇ ಅಲ್ಲ.
ಹ್ಞೂ
ವರ್ಷದಲ್ಲೆಲ್ಲೋ ಒಂದು ಎರಡೋ ಮೂರೋ ಸಿನಿಮಾ ನೋಡ್ತಾ ಇದ್ದೆ. ಅದು ಸಮ್ಮರಲ್ಲಿ, ಈ ಬೇಸಿಗೆ ಕಾಲದಲ್ಲಿ ಒಂದು ಟೂರಿಂಗ್ ಟಾಕೀಸ್ ಬಂದಾಗ ಅವ್ರು ತೋರಿಸ್ತಾ ಇರೋ ಏಳು ಹತ್ತು ದಿವಸ ಹದಿನೈದು ದಿವಸ ಇರ್ತಾಯಿತ್ತು. ಅದರಲ್ಲೊಂದು ಆರು ಏಳು ಸಿನಿಮಾ ಹಾಕಿದರೆ ಅದರಲ್ಲಿ ಮೂರು ಸಿನಿಮಾ ನಾನು ನೋಡ್ತಾ ಇದ್ದೆ ಅಷ್ಟೇ. ಹಾಗಾಗಿ ನಾನು ಫಾರ್ಮಸಿ ಡಿಪ್ಲೊಮೊ ಇದು ಡಿಗ್ರಿ ಇನ್ ಫಾರ್ಮಸಿ, pharmacist ನಾನು ಬೇಸಿಕಲಿ. ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಹೈದರಾಬಾದ್ನಲ್ಲಿ I D P L ಕೆಲಸಕ್ಕೆ ಸೇರಿಕೊಂಡೆ, ಟ್ರೈನಿಂಗು.
ಓಕೆ. ಹ್ಞೂ ಹ್ಞೂ
ಅಲ್ಲಿ ವರ್ಕ್ ಮಾಡ್ತಾರೋ ಒಂದು ದಿವಸ ಸುಮ್ಮನೆ ಅಚಾನಕ್ ಹಿಂಗೆ ಪೇಪರ್ ನೋಡ್ತೀನಿ, ಪೂನಾ ಇನ್ಸ್ಟಿಟ್ಯೂಟು ಅಭ್ಯರ್ಥಿಗಳಿಂದ ಕಾಲ್ ಫಾರ್ ಮಾಡಿತ್ತು. ಏನದು ಪೂನಾ, ನಾನು ಅದ್ರ ಬಗ್ಗೆ ಕೇಳಿದ್ದಾಗ ಕುತೂಹಲದಿಂದ ನಾನು ಅಪ್ಲೈ ಮಾಡಿಕೊಂಡೆ, ಸೆಲೆಕ್ಟ್ ಆಗಿ ಹೋಗ್ಬಿಟ್ಟೆ.
ಹ್ಞೂ
ಸೊ ನನಗೆ ನಾನು ಅಪ್ಲೈ ಮಾಡ್ಕೊಳ್ಳೋಕೆ ಕೂಡ ನನಗೆ ಸಿಕ್ಕತ್ತೆ ಅನ್ನೋ ನಂಬಿಕೆ ಇರಲಿಲ್ಲ. ಯಾಕಂದರೆ ಆಫ್ಟರ್ ಆಲ್ ನಾನೊಬ್ಬ pharmacist, ಸೈನ್ಸ್ ಗ್ರ್ಯಾಜುಯೇಟು, ಸಾಹಿತ್ಯದ ಬಗ್ಗೆ, ಸಿನಿಮಾದ ಬಗ್ಗೆ, ಕಲೆಗಳ ಬಗ್ಗೆ ನನಗೇನಂಥ ಒಂದು ಏನು ಜ್ಞಾನ ಆವಾಗಲೂ ಇರಲಿಲ್ಲ, ಈಗಲೂ ಇಲ್ಲ.
ಓಕೆ.
<laughs> ಆದರೆ ಅದು ಹೇಗೋ ಸೆಲೆಕ್ಟ್ ಆದೆ. ಆಮೇಲೆ ಮೂರು ವರ್ಷ ಪೂನಾ ಇನ್ಸ್ಟಿಟ್ಯೂಟಲ್ಲಿ, ಆ ಮೂರು ವರ್ಷದ ಅವಧಿ ಏನಿದೆ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ, ಅದನ್ನು ಬಹಳ ಚೆನ್ನಾಗಿ ಅದರ ಸದುಪಯೋಗ ಮಾಡಿಕೊಂಡೆ.
ಹ್ಞೂ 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 ಅಲ್ಲಿ ನೀವು ಸ್ಟೂಡೆಂಟ್ ಫಿಲ್ಮಲ್ಲಿ ಒಂದು ನಿಮಗೆ ಅವಾರ್ಡ್ ಕೂಡ ಬಂತು, ಅವಶೇಷ ಅನ್ನೋ ಸಿನಿಮಾ.
ಹೌದು ಹೌದು, ಅವಶೇಷ ಅಂತ. ಹೌದು
ನನಗೆ ಆ ಈ ಸಂದರ್ಶನದ ಬಗ್ಗೆ ನಾನು ಎಲ್ಲ ಒಂದು ಕಡೆ ಹೋದೆ, ನೀವು mrunal ಸೇನ್ ಮತ್ತು ಇನ್ನೊಬ್ಬ ಮೇಕರ್ ನಿಮ್ಮ ಸಂದರ್ಶನ ತೊಗೊಂಡ್ರು, ಅವ್ರ ಸಿನಿಮಾಗಳ ಬಗ್ಗೆ ಕೇಳಿದರು, ಅದ್ರ ಬಗ್ಗೆ.
ಹೌದು ಹೌದೌದು. ಆ ವರ್ಷ ಚೆನ್ನಾಗಿತ್ತು. ಸೆಲೆಕ್ಷನ್ ಪ್ಯಾನಲಲ್ಲಿ mrunal ಸೇನ್ ಅವರಿದ್ದರು, rajendra singh bedi ಅವರಿದ್ದರು, dastak ಸಿನಿಮಾ ಮಾಡಿದ್ರು ಆಗಷ್ಟೇ, ಗಿರೀಶ್ ಕಾರ್ನಾಡ್ರಿದ್ದರು, ಆಮೇಲೆ ಎನ್ ವಿ ಕೆ ಮೂರ್ತಿಯವರಿದ್ದರು, ಇನ್ನೊಂದಿಬ್ಬರಿದ್ದರು.
ಹ್ಞೂ
ಸೊ ನನಗೆ ನಾನು ಸ್ವಲ್ಪ ಅನುಮಾನದಿಂದಲೇ ಹೋಗಿದ್ದೆ, ಏನು ನನಗೇನು ಪ್ರಶ್ನೆ ಕೇಳ್ತಾರೇನೋ ಅಂತ.
ಹ್ಞೂ
ಅಲ್ಲಿ ಹೋದ ತಕ್ಷಣ ಮೊದಲೇ ಕೇಳಿದ್ದು ಪ್ರಶ್ನೆನೇ, ಆದ್ಯ ರಂಗಾಚಾರ್ಯ ಅಂದರೆ ಯಾರು?
ಓ ಮೈ ಗಾಡ್, ಓಕೆ.
ನನಗೆ ಭಾಳ ಶ್ರೀರಂಗರು ಅಂತಂದೆ. ಏನು ನಾಟಕ ಓದಿ? ಅವರು ಸುಮಾರು ಅಷ್ಟು ನಾಟಕ ನೋಡಿದ್ದೀನಿ, ಓದಿದ್ದೀನಿ ಅಂತೆಲ್ಲ ಹೇಳಿದೆ. ಆಮೇಲೆ mrunal ಸೇನ್ ಇದ್ದರು, ಭುವನ್ ಶೋಮ್ ಅಂತ ಒಂದು ಸಿನಿಮಾ ಬಂದಿದೆ, ನೋಡಿದ್ದೀನಪ್ಪ ಕೇಳಿದೆ. ನೋಡಿದ್ದೀನಿ ಅಂತಂದೆ. ಯಾಕಂದರೆ ಆಗಷ್ಟೇ ನಾನು ಹೈದರಾಬಾದಲ್ಲಿ ನೋಡಿದ್ದೆ, ನನಗಂಥ ಏನು ಇಷ್ಟವಾದ ಸಿನಿಮಾ ಅಲ್ಲ. ಏನು ಅನ್ನಿಸ್ತು ಕೇಳಿದ್ರೆ, ಇಷ್ಟವಾಗಲಿಲ್ಲ ಸಿನಿಮಾ ಅಂದೆ. ಅವ್ರಿಗೆ ಸ್ವಲ್ಪ ಅವರೆದ್ರೆ ನನಗೆ ಗೊತ್ತಿತ್ತು mrunal ಸೇನೆ ಅದರ ನಿರ್ದೇಶಕರು ಅಂತ ಕೂಡ.
ಅವರೇ. ಹ್ಞೂ ಹ್ಞೂ
ಯಾಕೆ ಕೇಳಿದ್ರೆ ನಾನು ಅನಲಿಟಿಕಲ್ ಆಗಿ ಅದನ್ನು ಹೇಳಿದೆ, ಯಾಕದು ಇಷ್ಟ ಇಷ್ಟ ಆಗಲಿಲ್ಲ ಅಂತ.
ಹ್ಞೂ ಹ್ಞೂ
dastak ಬಗ್ಗೆ ಪ್ರಶ್ನೆ ಕೇಳಿದ್ರು, ನಾನು ಹೇಳಿದೆ ದಸ್ತಕ್ಕೂ ನಾನು ನೋಡಿದ್ದೇನೆ, ಅದರ ಡೈರೆಕ್ಟರ್ ಯಾರು ಅಂತ ಹೇಳೋದು ನನಗೆ ಗೊತ್ತು ಅಂತಂದು.
ಹ್ಞೂ ಹ್ಞೂ
ಅಲ್ಲೇ ಇದ್ದರು, ಬೇಡಿಯವರಲ್ಲೇ ಇದ್ದರು. ಸೊ ಆ ಥರ ಆಮೇಲೆ ಜನರಲ್ ಆಗಿ ಬೇರೆ ಬೇರೆ ಪ್ರಶ್ನೆಗಳು ಕೇಳಿದ್ರು, ಸಾಹಿತ್ಯದ ಬಗ್ಗೆ ಕೇಳಿದ್ರು, ಅದು kannada sahitya ದ ಬಗ್ಗೆನೇ ಕೇಳಿದರು. ಹಾಗಾಗಿ ಅದೆಲ್ಲ ಕೋಇನ್ಸಿಡೆನ್ಸ್ ಅಷ್ಟೇ.
ಹ್ಞೂ ಹ್ಞೂ ನೀವು ಬಂದ ನಂತರ ನೀವು ಚೋಮನ ದುಡಿಗೆ ನೀವು ಅಸಿಸ್ಟೆಂಟ್ ಆಗಿ ಅಥವಾ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ರಿ, ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ರಿ ನೀವು.
ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ
b v karanta ರ ಮತ್ತೊಂದು ಇನ್ಫ್ಲುಯೆನ್ಸ್ ಆಯಿತಾ ನಿಮ್ಮ ಮೇಲೆ ಅಂತಂದರೆ ಮೇಕಿಂಗ್ ಸ್ಟೈಲಲ್ಲಿ ಅಥವಾ ಆ ಥರದ್ದು?
ಮೇಕಿಂಗ್ ಸ್ಟೈಲಲ್ಲಿ ಆಗಲಿಲ್ಲ.
ಹ್ಞೂ
ಯಾಕಂದರೆ ಬಿ ವಿ ಕಾರಂತರು, ನನಗೆ ಕೆ ವಿ ಸುಬ್ಬಣ್ಣವ್ರ ಕಾಗದ ಬರ್ತಿದ್ದ ಹಾಗೆ ಬಿ ವಿ ಕಾರಂತರು ಬಹಳ ಅತ್ಯಂತ ಪ್ರತಿಭಾಶಾಲಿ ರಂಗ ನಿರ್ದೇಶಕರು. ಅವ್ರಿಗೆ ಸಿನಿಮಾ ಗೊತ್ತಿಲ್ಲ, ಸೊ ಸಿನಿಮಾ ಭಾಷೆ ಬಗ್ಗೆ ನೀವು ಚೂರು ಗಮನ ತಗೋ, ಉಳಿದದ್ದು ಅವ್ರು ನೋಡ್ಕೋತಾರೆ ಅಂತ.
ಹ್ಞೂ
ಹಾಗಾಗಿ ಕಾರಂತರು ಕೂಡ ಅದನ್ನೇ ಮಾಡ್ತಾಯಿದ್ರು. ಅವರು ಬೆಳಗ್ಗೆ ಎಲ್ಲ ಎದ್ದು ಏನೇನು ಆವತ್ತು ಶೂಟ್ ಮಾಡ್ತೀವಿ ಅದೆಲ್ಲ ಲಿಸ್ಟ್ ಮಾಡಿ ನನಗೆ ಕೊಡ್ತಾಯಿದ್ರು. ಅದರ ಶಾರ್ಟ್ ಡಿವೈಡ್ ಮಾಡೋದು, ಶಾರ್ಟ್ ಡಿಸೈನ್ ಮಾಡೋದೆಲ್ಲ ನನ್ನ ಕೆಲಸ ಆಗಿತ್ತು.
ಕಾರಂತರ ಹತ್ರ ಕಲ್ತ ದೊಡ್ಡ ಇದೇನು ಅಂತಂದರೆ ನಟರಿಂದ ಅಭಿನಯವನ್ನು ಹೇಗೆ ಹೊರತೆಗಿಬೇಕು ಅನ್ನೋದು.
ಓಕೆ.
ಕಾರಂತರಿಗೆ ದೊಡ್ಡ ಒಂದು ಶಕ್ತಿ ಇತ್ತದು.
ಹ್ಞೂ ಅವ್ರು ಸ್ವತಃ ನಟ ಮತ್ತು ನಿರ್ದೇಶಕ ಆಗಿರೋದ್ರಿಂದ
ಹೌದು, ಅವ್ರಿಗೆ ಯಾರನ್ನ ಯಾರನ್ನ ಅವರು ಅಷ್ಟು ಒಳ್ಳೆ ನಟರಾಗಿರಲಿಲ್ಲ, ಆದರೆ ಎಂಥವ್ರನ್ನೇ ಕೊಡಿ ಅವರಿಂದ ಭಾರಿ ಒಳ್ಳೆಯ ಅಭಿನಯವನ್ನು ಅವ್ರು ಹೊರತೆಗೆಯಕ್ಕೆ ಸಾಧ್ಯ.
ಏನು ಸೀಕ್ರೆಟ್ ಸರ್ ಅದು?
ಯಾಕೆ ಅಂತಂದರೆ ಅವರು ಅದನ್ನು ಹೇಗೆ ಮಾಡೋದು ಅಂತೆಲ್ಲ ನಾನು ಅದನ್ನು ಕಲ್ತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಸಲ ರಿಹರ್ಸಲ್ ಕೊಟ್ಟು ಒಂದು ಇದು ಕೊಟ್ಟ ಮೇಲೆ ಚೆನ್ನಾಗಿ ಬರ್ತಿಲ್ಲ ಅಂದರೆ ಅದನ್ನು ಏನೆಲ್ಲ ಇಂಪ್ರೂವೈಸ್ ಮಾಡಿ ಅದು ಭಾಳ ಪರ್ಫೆಕ್ಟಾಗಿ ಹೋಗಿ ಭಾಳ ಪರಿಣಾಮಕಾರಿಯಾಗಿ ಹೋಗಿ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ರು.
ಓಕೆ ಓಕೆ
ನನಗೆ ಅದು ಭಾಳ ಯೂಸ್ಫುಲ್ ಯಾಕೆ ಆಯಿತು ಅಂತಂದರೆ ಎಫ್ ಟಿ ಐನಲ್ಲಿ ಅದನ್ನು ಹೇಳ್ಕೊಡ್ತಿರ್ಲಿಲ್ಲ, ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಅದು ಹೇಳ್ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಈ ಕಾರಂತರ ಈ ಒಳ ಸುಳಿವುಗಳೆಲ್ಲ ಗೊತ್ತಾಯ್ತಲ್ಲ, ಕಾರಂತರು ಹೇಗೆ ಆ್ಯಕ್ಟಿಂಗನ್ನು ಹೊರತೆಗಿತಾರೆ ಅಂತ.
ಹ್ಞೂ ಹ್ಞೂ
ಅದನ್ನು ನನಗೆ ಮುಂದೆ ನಾನು ಎಲ್ಲ ಸಿನಿಮಾಗಳಲ್ಲೂ ಅದನ್ನು ಬಳಸ್ಕೊಂಡೆ. ಹೇಗೆ ನಟರಿಗೆ ನಾವು ಬಿಸ್ನೆಸ್ ಅಂತ ಹೇಳ್ತೀವಿ, ಏನಾದ್ರು ಮಾಡೋದಕ್ಕೆ ಕ್ರಿಯೆಗೆ ಹಚ್ಚೋದು, ಆ ಮೂಲಕ ಅವರ ಅವರು ಅದನ್ನು ಸರಳವಾಗಿ ಸರಾಗವಾಗಿ ಮಾಡೋದಕ್ಕೆ ಮಾಡಬಹುದು.
ಹ್ಞೂ ಹ್ಞೂ ಎಸ್ ಎಸ್ ಆ್ಯಕ್ಚುಲಿ ಬಿಸ್ನೆಸ್ ಏನಾದರೂ ಕೊಟ್ಟರೆ ಮಾಡೋಕ್ಕೆ ಬರಲ್ದಿರೋಂಥ ಆ್ಯಕ್ಟರ್ಗಳು ತುಂಬ ಜನ ಇದ್ದಾರೆ ಅಲ್ವಾ?
ತುಂಬ ಜನ ಇದ್ದಾರೆ. ನಮ್ಮ ಏನಾಗಿದೆ, ನಮ್ಮ ಪಾಪ್ಯುಲರ್ ಸಿನಿಮಾದಲ್ಲಿ ಎಲ್ಲರೂ ಕ್ಯಾಮ್ರಾ ಎದುರುಗಡೆ ನಿಂತ್ಕೊಂಡು ಮಾತಾಡೋದಷ್ಟೇ.
ಹಾಂ, ಅದು ನಾಟಕದ ಶೈಲಿ ಅಲ್ಲಿ ಬಂದ್ಬಿಟ್ಟಿದೆ ಅಂತ ಅನ್ಸುತ್ತೆ ಬಹುಶಃ.
ಹೌದು, ಆದರೆ ನಮ್ಮ ಸಿನಿಮಾಗಳಲ್ಲಿ ಅವ್ರು ಸದಾ ಏನಾದ್ರು ಮಾಡ್ಕೊಂಡು ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಎಸ್
ಅದು ನನ್ನ ನನ್ನ ಜೊತೆಗೆ ದುಡಿದಂಥ ಎಲ್ಲ ಸ್ವಲ್ಪ ನಟರು ಇದ್ದಾರಲ್ಲ, ಹೆಸರಾಂತ ನಟರು, ಅವರಿಗೆ ಮೊದಲು ಅದು ಸ್ವಲ್ಪ ಸಮಸ್ಯೆ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಒಂದು ಇದು ಮಾಡ್ತೀನಿ, ಒಂದು ಅದು ಮಾಡ್ತೀನಿ, ಎರಡು ಯಾಕೆ ಮಾಡಬೇಕು ಅಂತ ಕೇಳ್ತಾರೆ. ಇಲ್ಲ, ಹಾಗೆ ಮಾಡಬೇಕು, ನೀವೇನೋ ಕೆಲಸ ಮಾಡ್ತಾ ಮಾಡಿ ಅಂತ.
ಓಕೆ ಓಕೆ ನೀವು ಅನುಮಾನದಿಂದಲೇ ಹಾಕಿದ್ರಿ, ಯಾಕೆಂದರೆ ಸಹಜವಾಗಿ ಆ ಒಂದು ಟೈಮಲ್ಲಿ ನಮ್ಮ ಬಗ್ಗೆ ಯಾರಿಗೂ ಆಗಲಿ ತಮ್ಮ ಬಗ್ಗೆ ಅಂಥ ಒಂದು ಕಾನ್ಫಿಡೆನ್ಸ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷನೋ ಹದಿನೆಂಟು ಹತ್ತೊಂಬತ್ತು ವರ್ಷನೋ. ಆದರೆ ನಿಮ್ಮ ಅನುಮಾನವನ್ನು ಮೀರಿ ನೀವು ಸೆಲೆಕ್ಟ್ ಆದ್ರಿ, ಅದೂ ಓಕೆ. ಅದಾದಮೇಲೆ ನೀವು ಚೋಮನ ದುಡಿ ಮಾಡಿದ್ರಿ. ಅದಾದಮೇಲೆ ನಿಮ್ಮ ಮೊದಲನೇ ಸಿನಿಮಾ ಘಟಶ್ರಾದ್ದ, ಅದಕ್ಕೆ ಸ್ವರ್ಣ ಕಮಲ ಬಂದ್ಬಿಡುತ್ತೆ. ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಆ ಥರ?
ಇಲ್ಲ, ಚೊಮಂದು ಇದು ಚೊಮಂದುಡಿಗೆ ಸ್ವರ್ಣಕಮಲ ಬಂದಿತ್ತು.
ಹ್ಞೂ
ಸೊ ಸ್ವರ್ಣಕಮಲ ಅನ್ನೋದು ಒಂದು ದೊಡ್ಡ ಪ್ರಶಸ್ತಿ ಅಂತ ನಮಗೆ ಗೊತ್ತಿತ್ತು.
ಹಾಂ
ನಾನು ಘಟಶ್ರಾದ್ದ ಮಾಡಿದೆ. ಮಾಡಿದ ಮೇಲೆ ಸ್ಕ್ರಿಪ್ಟ್ ಬರೆದೆ. ನಾನು ಸದಾನಂದ ಸುವರ್ಣರು ಸಿಕ್ಕಿದ್ರು, ಅವ್ರಿಗೆ ಕೊಟ್ಟೆ. ಭಾಳ ಇಷ್ಟ ಆಗ್ಬಿಟ್ಟು ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತಂದರು ಅವರು.
ಹ್ಞೂ ಹ್ಞೂ
ಕೊನೆಗೆ ಬ್ಯಾಂಕಿಂದ ಲೋನ್ ತಗೊಂಡು ಸಿನಿಮಾ ಅಂತೂ ಮಾಡಿದು. ಮಾಡಿ ನಾನು ಅವತ್ತು ಎಲ್ಲಿಗೋ ಬಾಂಬೆಗೆ ಹತ್ತಕ್ಕೋ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ನನಗೆ ಟ್ರೈನ್ ಜರ್ನಿನಲ್ಲಿ ಗೊತ್ತಾಯಿತು ಫಿಲ್ಮಿಗೆ ಅವಾರ್ಡ್ ಬಂದಿದೆ ಅಂಥೇಳಿ. ನನಗೆ ಅದು ಗೊತ್ತಾಗಿರಲಿಲ್ಲ.
ಹ್ಞೂ
ಆಮೇಲೆ ಬಾಂಬೆಯಿಂದ ಬಂದ ಮೇಲೆ ಆ ಸಮಾರಂಭ ನನಗೆ ಗೊತ್ತಾಗಿದ್ದು.
ಓಕೆ.
ಅಲ್ಲಿವರೆಗೆ ನನಗೆ ಸಿನಿಮಾಕ್ಕೆ ಅವಾರ್ಡ್ ಬಂದಿದೆ ಅನ್ನೋದು ಒಂದು ವೇಗ ಗೊತ್ತಿತ್ತೆ ಹೊರತು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ ನನಗೆ.
ನೀವು ನಿರೀಕ್ಷೆ ಮಾಡಿದ್ರಾ?
ಅವಾಗ ಯಾವುದ್ರ ಕಲ್ಪನೆಯೂ ಇರಲಿಲ್ಲ. ಸಿನಿಮಾ ಮಾಡೋದು, ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಬೆನ್ನು ತಟ್ಟಿದ್ರೆ ಖುಷಿಯಿಂದ ಹೊರಟೋದು ಅಷ್ಟೆ.
I am not making a perfect film. I am making a imperfect film.
ಒಂದು ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ನು, ಜನರ ಪ್ರತಿಕ್ರಿಯೆ ಎಲ್ಲದರ ಹೊರತಾಗಿ ಒಂದು ಪ್ರಶಸ್ತಿ ಕೂಡ ಒಂದು ಮಾನದಂಡ, ಅದು ಒಂದೇ ಮಾನದಂಡ ಅಂತ ಖಂಡಿತ ಅಲ್ಲ. ಸೊ ಆದರೆ ನಮಗೆ ಹೆಮ್ಮೆಯ ವಿಚಾರ, ಕರ್ನಾಟಕಕ್ಕೆ ಹೆಮ್ಮೆ ವಿಚಾರ ಅದು. ಸೊ girish kasaravalli ಅವರೊಂದಿಗೆ ಇನ್ನಷ್ಟು ಮಾತುಕತೆ ಮುಂದುವರಿಸೋಣ ಚಿಕ್ಕದೊಂದು ಬ್ರೇಕ್ನ ನಂತರ. Katha Nayaka ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ girish kasaravalli ಅವರು. ಗಿರೀಶ್ ಸರ್, ನೀವು ಸುಮಾರು ನಲವತ್ತು ವರ್ಷಗಳ ಅವಧಿಯಲ್ಲಿ ಒಂದು ಹದಿಮೂರು ಸಿನಿಮಾಗಳನ್ನ ನೀವು ಮಾಡಿದ್ರ. ನೀವು ಈಗ ಮಾತಾಡ್ತಾ ಇದ್ವಿ ನಾವು, ಆ್ಯಾವ್ರೇಜ್ ಚೆನ್ನಾಗಿದೆ. <laughs> ಅಂದರೆ ತುಂಬ ಒಳ್ಳೆ ಸಿನಿಮಾ, ಮೂರು ವರ್ಷಕ್ಕೊಂದು ಸಿನಿಮಾ, it's good average ಅನ್ಸುತ್ತೆ.
ಮೂರು ವರ್ಷಕ್ಕೊಂದು ಸಿನಿಮಾ.
ತುಂಬ ಒಳ್ಳೆ ಸಿನಿಮಾ ಮಾಡ್ಬೇಕಂತ ಹೇಳಿ ತುಂಬ ಯೋಚನೆ ಮಾಡಿ ಮಾಡದೇ ಇರೋದಕ್ಕಿಂತ ಅಂದರೆ ಆ ಥರನೂ ಆಗುವಂಥ ಸಾಧ್ಯತೆಗಳಿರುತ್ತೆ.
ಹೌದೌದು
ಬಟ್ ನಿಮಗೆ ಅನಿಸಿದೆ, ನಿಮ್ಮ ನೀವು ಆ ಡ್ಯೂರೇಷನ್ ಬಗ್ಗೆನೋ ಅಥವಾ ಎಷ್ಟು ಮಾಡಬೇಕು, ವರ್ಷಕ್ಕೊಂದು ಮಾಡಲೇಬೇಕು, ಆ ಥರದ್ದು ಏನೂ ಇಟ್ಕೊಳ್ಳದೇ ಸುಮ್ಮನೆ ನಿಮ್ಗೆ ಅನಿಸಿದಾಗ ನೀವು ಮಾಡ್ಕೊಂಡು ಹೋಗಿದ್ದೀರ ಅಲ್ವಾ?
ಹೌದು. ಹ್ಞೂ
ಹಾಗೆ ಸೊ ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಯೋಚನೆ ಮಾಡ್ತಾ ಇದ್ದೀರಾ ಸರ್ ಸದ್ಯಕ್ಕೆ?
ನಾನು ಒಂದೆರಡು ಅಸೈನ್ಮೆಂಟ್ ಇದೆ, ಅದು ಫಿಫ್ಟೀನಲ್ಲಿ ಮಾಡ್ತೀನಿ ಅಂತಂದೆ ಆಗಲಿಲ್ಲ, ಸಿಕ್ಸ್ಟೀನಲ್ಲಿ ಮಾಡ್ತೀನಿ ಅಂದೆ ಆಗಲಿಲ್ಲ, ಈಗ ಸೆವೆಂಟೀನಲ್ಲಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಅದು ಏನಂದರೆ ನನಗೆ ಒಂದು ಥರ ಈ ಕಥೆಯನ್ನು ನಾನು ಮಾಡಬಲ್ಲೆ ಚೆನ್ನಾಗಿ ಅನ್ನೋ ಒಂದು ನಂಬಿಕೆ ಬರುವಂಥ ಕಥೆ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಅಂದರೆ ವಸ್ತು ಸಮಕಾಲೀನ ಆಗುಹೋಗುಗಳಿಗೆ ಪ್ರತಿಸ್ಪಂದಿಸ್ತಾ ಸ್ಪಂದಿಸ್ತಾ ಇರುವಂಥ ಕಥೆ ಅಂತ ನಂಗೆ ಅನಿಸಿದ್ದು ಯಾವ ಕಥೆಯೂ ಸಿಕ್ಕಿಲ್ಲ.
ಹ್ಞೂ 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 ನಾನು ಸುಮ್ಮನೆ ಸುಮ್ಮನೆ ಒಂದು ತಮಾಷೆ ಪ್ರಶ್ನೆ ಕೇಳ್ತೀನಿ. ಈಗ ನೀವು ಅಂದರೆ ನಮಗೆ ಕೆಲವೊಂದು ಸಲ ನೀವು ಅದ್ಭುತವಾದ ಸರ್ಪ್ರೈಸ್ಗಳನ್ನ ಕೊಟ್ಟಿದ್ದೀರಾ, ನಮಗೆ ಪ್ಲೆಸೆಂಟ್ ಸರ್ಪ್ರೈಸ್ಗಳನ್ನ ಕೊಟ್ಟಿದ್ದೀರಾ. ದ್ವೀಪ ನೋಡಿ ನಮ್ಗೆ ಭಾಳ ಖುಷಿಯಾಗಿತ್ತು. ಆ ಥರ ಸುಮಾರು ಸಿನಿಮಾಗಳಿದೆ. ಕೆಲವೊಂದು ಸಿನಿಮಾಗಳು ನೋಡಿ ನಮಗೆ girish kasaravalli ಅವರು ಹೀಗೆ ಅಂತಲೂ ಇದೆ, ಕೆಲವೊಂದು ಸರ್ಪ್ರೈಸ್ ಇದೆ.
ಹ್ಞೂ
ಸೊ ನಮ್ಮ ಎಲ್ಲರ ನಿರೀಕ್ಷೆಗಳನ್ನ ಮೀರಿ ನೀವು ಅಂದರೆ ನಮ್ಮ ನಮಗೋಸ್ಕರ ಮಾಡಲ್ಲ ಅಥವಾ ಪ್ರೇಕ್ಷಕರಿಗೋಸ್ಕರ ಅಂತಲ್ಲ, ಸಿನಿಮಾ ಅಲ್ಟಿಮೇಟ್ಲಿ ನಾವು ನಮಗೋಸ್ಕರ ಮಾಡುವಂಥದ್ದು ಅಂತ ನನಗೆ ಗೊತ್ತಿದೆ. ಆದರೂ ಕೂಡ ಯಾವ್ದಾದ್ರು ಹಿಸ್ಟಾರಿಕಲ್ ಅಥವಾ ಪೌರಾಣಿಕ ಕಥೆನ ತೆಗೆದುಕೊಂಡು ಆ ಥರ ಸೆಟಪ್ಪಲ್ಲಿ ಅಥವಾ ಕಾಮಿಡಿ ಆಗಿರುವಂಥದ್ದು ಏನಾದರೂ ಆ ಥರದ್ದು ಒಂದ್ಸಲ ಯಾವಾಗಾರು ಗಿರೀಶ್ ಅವ್ರು ಮಾಡ್ಬೋದಾ?
ನನಗೆ ಸಿಗ್ತಿರೋ ಬಜೆಟೇ ಭಾಳ ಲಿಮಿಟೆಡ್, ಅದರಲ್ಲಿ ಸಾಮಾಜಿಕ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ
ನನಗೆ ಸಿಗ್ತಿರೋ ಬಜೆಟಲ್ಲಿ ಸಾಮಾಜಿಕವನ್ನೇ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಅಂತ ನನಗೆ ಏನು ಅನೇಕ ವೇಳೆ ಅನಿಸಿದ್ದಿದೆ. ನನ್ನ ಕ್ಯಾಮ್ರಾಮನ್ಗಳು ಯಾವಾಗಲೂ ಹೇಳ್ತಿರ್ತಾರೆ,
ಹ್ಞೂ
ಇದನ್ನು ಚೂರು ಚೆನ್ನಾಗಿ ಮಾಡ್ಬೋದಿತ್ತು, ಒಂದು ಸ್ವಲ್ಪ ಫೆಸಿಲಿಟಿ ಚೆನ್ನಾಗಿದ್ದರೆ ಅಂತ.
ಓಕೆ ಓಕೆ
ಯಾವುದೊಂದು ಟ್ರಾಲಿ ಚೆನ್ನಾಗಿಲ್ಲದೆ ಇರ್ಬೋದು, ಅಥವಾ ಡಿ ಐ ಮಾಡ್ಸೋಕ್ಕಾಗದೇ ಇರಬಹುದು, ಸೌಂಡು ಮಾನೋ ಇನ್ನೂ ನಾವು ಇನ್ನೂ ಮಾನದಲ್ಲೇ ಇದ್ದೀನಿ ನಾನು, ಇನ್ನು ನಾನು ಯಾವತ್ತೂ ಸ್ಟುಡಿಯೋ ಆಗಲಿ ಇದು ಡಿ ಟಿ ಎಸ್ಗಾಗಲಿ ಹೋಗೇ ಇಲ್ಲ.
ಓಕೆ ಓಕೆ
ಯಾಕಂದರೆ ನಾನು I can't afford that.
okay
ನನಗೆ ಗೊತ್ತು ನನಗೆ ಸಿಗೋ ಬಜೆಟಲ್ಲಿ ಇಷ್ಟೇ ಸಾಧ್ಯ ಅಂತ.
okay
ಆದರೆ ಆ ಟೆಕ್ನಿಕಲ್ ಲಿಮಿಟೇಷನ್ಸ್ ಯಾವತ್ತೂ ನನ್ನ ಸಿನಿಮಾಗೆ ತೊಂದರೆನೇ ಆಗಿಲ್ಲ.
ಹ್ಞೂ ಹ್ಞೂ
ಆ ಥರದಲ್ಲಿ ನಾನು ಸಿನಿಮಾವನ್ನು ಡಿಸೈನ್ ಮಾಡೋದು ಗೊತ್ತು.
ಈಗ ಆ ಪ್ರಶ್ನೆ ಬಂದಿರೋದ್ರಿಂದ ಟೆಕ್ನಿಕಲ್ ಖಂಡಿತ ವಸ್ತುವಿಗೆ ನಮ್ಮ ವಸ್ತು ಎಲ್ಲಕ್ಕಿಂತ ಮುಖ್ಯ ಅನ್ನೋದು ಸಾರ್ವತ್ರಿಕವಾಗಿ ಎಲ್ಲರೂ ಒಪ್ಕೊಳ್ಳೋ ವಿಚಾರ. ಆದರೂ ಟೆಕ್ನಿಕಲ್ಲಾಗಿ ನಾವು ಎಷ್ಟು ಬಳಸ್ಕೋತೀವೋ, ಚೆನ್ನಾಗಿ ಬಳಸ್ಕೋತೀವೋ ಅಷ್ಟು ಸಮರ್ಥವಾಗಿ ಕನ್ವೆ ಮಾಡಬಹುದು ಅನ್ನೋದು ಕೂಡ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ niruttara ಬಹುಶಃ ನಿಮ್ಮ ಮಗ ಮಾಡ್ತಿರುವಂಥದ್ದು ಬಹುಶಃ ಟೆಕ್ನಿಕಲಿ ನಿಮ್ಮ ಸಿನಿಮಾಗಳಿಗಿಂತ ಚೆನ್ನಾಗಿರ್ಬೋದಾ ಅಂತ.
ಓ, ಅದು ಭಾಳ ಅದ್ಭುತವಾಗಿದೆ, ಟೆಕ್ನಿಕಲಿ ಭಾಳನೇ ಚೆನ್ನಾಗಿದೆ ಅದು.
ಓಕೆ
It's I think one of the most accomplished film in the ಏನೋ ಹಿಸ್ಟ್ರಿ ಆಫ್ Kannada ಸಿನಿಮಾ, ಅದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹೌದಾ? ಓಕೆ, ಸಿನಿಮಾ ಹೇಗಿದೆ ಅದು niruttara?
ನನಗೆ ಭಾಳ ಇಷ್ಟವಾಯಿತು, ಭಾಳ ಇಷ್ಟ ಆಯಿತು.
ಓಕೆ, ಹ್ಞೂ ಹ್ಞೂ ನೀ apporva ಅವ್ರ ಬಗ್ಗೆ ನಿಮ್ಮ ನಿರೀಕ್ಷೆಗಳನ್ನ ಪೂರ್ತಿಯಾಗಿದೆಯಾ? ಅಂದರೆ ಓ ಪರವಾಗಿಲ್ಲ ಮಾಡಿದ್ದಾರೆ ಅಂತ ಅನ್ನಿಸ್ತಾ ನಿಮಗೆ?
ಹಾಂ, apporva, ananya, ನನ್ನ ಮಗ ಮಗಳು ಇಬ್ಬರು ಸಿನಿಮಾದಲ್ಲೇ ಇದ್ದಾರೆ ಈಗ.
ಕರೆಕ್ಟ್. ಹ್ಞೂ
ಒಬ್ಬರು ಸ್ವಲ್ಪ ಪಾಪ್ಯುಲರ್ ಜಾನರ್ ಕಡೆ ಇದ್ದಾರೆ, ಒಬ್ಬರು ಸ್ವಲ್ಪ ಸೀರಿಯಸ್ ಆದ ಸಿನಿಮಾ ಕಡೆ ಇದ್ದಾರೆ.
ಸೀರಿಯಸ್ ಅಂದರೆ apporva ಹಾಂ, ananya.
ಅಲ್ಲ, ananya. ಹ್ಞೂ ಸೊ ಇಬ್ಬರು ಅವರವರ ಜಾನರ್ನಲ್ಲಿ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅನ್ನೋದು ನನಗೆ ಭಾಳ ಸಂತೋಷದ ವಿಷಯ.
ಓಕೆ. ಹಾಂ, ಓಕೆ.
apporva ನ ಸಿನಿಮಾಕ್ಕೆ ಒಂಥರ ಗ್ಲಾಸಿ ಲುಕ್ ಇದೆ, ಆಮೇಲೆ ಸ್ವಲ್ಪ ಸರಾಗವಾದಂಥ ಓಟ ಇದೆ,
ಹ್ಞೂ ಹ್ಞೂ ಹ್ಞೂ
ಸುಂದರವಾದ ಹಾಡುಗಳಿದೆ, ಆಮೇಲೆ ಏನು ಫೋಟೋಗ್ರಫಿ ಅಂತೂ ಅದ್ಭುತವಾಗಿದೆ, ಎಚ್ ಎಂ ರಾಮಚಂದ್ರ ಅವರು ಮಾಡಿರೋದು.
ಹ್ಞೂ ಹ್ಞೂ
ನನಗೆ ಆ ಎಲ್ಲ ನಿರೀಕ್ಷೆಗಳಿಂದ ಅದು ಭಾಳ ಖುಷಿ ಕೊಟ್ಟಂಥ ಸಿನಿಮಾ ಅದು.
ಹ್ಞೂ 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 ಓಕೆ, ಆ ಸಬ್ಜೆಕ್ಟನ್ನು ನೀವು ತೊಗೊಂಡ್ರೆ ಬೇರೆ ಥರ ಮಾಡ್ಬೋದಾಗಿತ್ತು, ಆ ಥರದ್ದು ಅನಿಸಿದೆಯಾ ನಿಮಗೆ?
ಆ ಥರದ ಕಥೆ ನಾನು ಇನ್ನೊಂದು ಕಥೆ ಬಗ್ಗೆ ನಾನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಕಥೆ ಇದೆಯಲ್ಲ, ಅದು ನಿಮಗೆ ಸಿಂಕ್ ಆಗೋಕ್ಕೆ ತುಂಬ ಹೊತ್ತು ಬೇಕು ಒಬ್ಬ ಡೈರೆಕ್ಟ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ನಾನು ಒಂದು ಕತೆ ತೊಗೊಂಡ್ಮೇಲೆ ಆರು ತಿಂಗಳು ಎಂಟು ತಿಂಗಳು ಆದಮೇಲೆ ಅದು ಸಿಂಕ್ ಆಗೋಕ್ಕೆ ಶುರು ಆಗುತ್ತೆ ನನಗೆ, ಓ ಇದು ಮಾಡಬಹುದು ಅಂತ.
ಹ್ಞೂ ಹ್ಞೂ
ಸೊ ಹಾಗೆ ನಾನು ತಟ್ಟನೆ ಅದ್ರ ಬಗ್ಗೆನೂ ನಿರ್ಧಾರ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದರೆ ಅದರಲ್ಲಿರುವ ಅನೇಕ ವಿಷಯಗಳನ್ನು ನಾನು ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನೇಕ ರೀತಿಯ ಮೌಂಟಿಂಗ್ ಅಂತ ಹೇಳ್ತೀವಲ್ಲ, ಫಿಲ್ಮ್ ಮೌಂಟ್ ಮಾಡೋದು ನನಗದು ಸಾಧ್ಯ ಆಗ್ತಿರಲಿಲ್ಲ.
ಹ್ಞೂ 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 ಓಕೆ, ನಿಮ್ಮ ಮೇಲೆ ತುಂಬ ಜನ ಸಿನಿಮಾ ಮೇಕರ್ಸ್ ಇನ್ಫ್ಲೂಯೆನ್ಸ್ ಮಾಡಿದ್ದನ್ನು ನಾವು ಓದಿದ್ದೀವಿ. ತುಂಬ ಜನ, ರೇ ಇಂದ ಹಿಡ್ಕೊಂಡು, ಫೆಲಿನಿಂದ ಹಿಡ್ಕೊಂಡು, ಓ ಓ ಓಝೋ ಅಂತ ಒಂದು ನಾನು
ಹ್ಞೂ ಓಜು, ಹೌದೌದು,
ಹಿಡ್ಕೊಂಡು ಆ ಥರ ಸುಮಾರು ಜನ ಮೇಕರ್ಸ್ ನಿಮ್ಮ ಮೇಲೆ ಪ್ರಭಾವ ಬೀರಿದ್ದಾರೆ. ಈಗ apporva ಅವ್ರಿಗೆ ಮನೇಲೇ ಒಬ್ಬರು ದೊಡ್ಡ ಪ್ರಭಾವಶಾಲಿ ವ್ಯಕ್ತಿ ಇದ್ದಾರೆ ಅಲ್ವಾ? ಸೊ ಅದು ಅದನ್ನು ಅವ್ರಿಗೂ ಕೇಳಬೇಕು ಆ್ಯಕ್ಚುಲಿ ಪ್ರಶ್ನೆ ನಾನು.
ಹಾಂ ಹಾಂ ಹ್ಞೂ
ಅದು ಕೆಲವೊಂದು ಸಲ ಭಾರ ಆಗುತ್ತಾ, ಆ ಥರನೂ ಆಗ್ಬೋದಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಆ ಥರದೊಂದು ಸ್ವಾತಂತ್ರ್ಯ ನಮ್ಮಲ್ಲಿ ಇದೆ. ನಾವು ಮನೇಲಿ ನಾಲ್ಕು ಜನ ನಾವು ನಿರ್ದೇಶಕರೇ ಆಗಿದ್ದು, ವೈಶಾಲಿಯೂ ನಿರ್ದೇಶನ ಮಾಡ್ತಾಯಿದ್ರು, ಅನನ್ಯನೂ ನಿರ್ದೇಶನ.
ಹ್ಞೂ
ನಾವು ಇನ್ನೊಬ್ಬರ ವರ್ಕಲ್ಲಿ ಇಂಟರ್ಫಿಯರ್ ಆಗಲ್ಲ.
ಹ್ಞೂ
ಕೇಳಿದರೆ ನನ್ನ ಪ್ರಕಾರ ಇದು ಸರಿ ಅಥವಾ ಇದು ತಪ್ಪು, ಸರಿ ತಪ್ಪು ನಿರ್ಧಾರ ನಿನಗೆ ಬಿಟ್ಟಿದ್ದು ಅಂತ ನಾನು ಅವರಿಗೆ ಹೇಳ್ಬಿಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಎಷ್ಟೋ ವೇಳೆ ಒಬ್ಬನ ಸ್ಕ್ರಿಪ್ಟು ಇನ್ನೊಬ್ಬನಿಗೆ ಅರ್ಥ ಆಗ್ತಿರಲ್ಲ.
ಹ್ಞೂ
ನನ್ನ ಕೇಸಲ್ಲೇ ಅದಾಗಿದೆ. ನಾನು ಯಾರ್ದೋ ಸ್ಕ್ರಿಪ್ಟ್ ಓದಿ ಚೆನ್ನಾಗಿ ಬರಲ್ಲ ಸಿನಿಮಾ ಅಂತ ಕೊಟ್ಟು ಅದು ಭಾಳ ಒಳ್ಳೆ ಸಿನಿಮಾ ಆಗಿದೆ.
ಓಕೆ.
ಅಥವಾ ನನ್ನದೇ ಒಂದು ಸ್ಕ್ರಿಪ್ಟು ಘಟ್ಶ್ರಾದ್ದ ಸ್ಕ್ರಿಪ್ಟ್ ಓದಿ b v karanta ರು ಚೆನ್ನಾಗಿಲ್ಲ ಸ್ಕ್ರಿಪ್ಟು ಅಂದಿದ್ರು, ಘಟ್ಶ್ರಾದ್ದ ಚೆನ್ನಾಗಿಲ್ಲ ಅಂತಂದಿದ್ರು.
ಹ್ಞೂ ಯಾವ ಸ್ಕ್ರಿಪ್ಟು? ಓಕೆ. ಹಾಂ. ಹ್ಞೂ ಹ್ಞೂ
ನನಗೆ ಚೆನ್ನಾಗಿದೆ ಅಂತ ಕನ್ವಿನ್ಸ್ ಆಗಿತ್ತು, ನಾನು ಸಿನಿಮಾ ಮಾಡೇ ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇನ್ನೊಂದು ಯಾವುದೋ ಸ್ಕ್ರಿಪ್ಟ್ ಓದ್ಬಿಟ್ಟು ಭಾಳ ಚೆನ್ನಾಗಿದೆ ಅಂತಂದ್ರೆ ಅದು ಆಗದೆ ಹೋಗಿರ್ಬೋದು.
ಹ್ಞೂ ಹ್ಞೂ
ಸೊ ಅದು ಆ ನಿರ್ದೇಶಕನಿಗೆ ಒಳಗಡೆ ಕನ್ವಿನ್ಸ್ ಆಗಬೇಕು, ಅವನಿಗೆ ಒಂಥರ ಅದ್ರ ಬಗ್ಗೆ ನಂಬಿಕೆ ಇರಬೇಕು, ಇದಾಗುತ್ತೆ ಅಂಥೇಳಿ.
ಕರೆಕ್ಟ್. ಹ್ಞೂ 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 ಸೊ ಇನ್ಫ್ಲೂಯೆನ್ಸ್ಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಸಿನಿಮಾಗಳಲ್ಲಿ ನಾನು ಸುಮಾರು ಅಂಶಗಳ ಜೊತೆಗೆ ಹೆಣ್ಣಿನ ಪಾತ್ರಗಳು ತುಂಬ ಪ್ರಭಾವಶಾಲಿಯಾಗಿ ಅಥವಾ ಹೆಣ್ಣಿನ ಸುತ್ತ ನಡೆಯುವಂಥ ಕಥೆಗಳು ಸುಮಾರಿದೆ.
ಆ ಫೇತ್ ಇದ್ದರೆ ಅದು ಹಾಗೇ ಆಗುತ್ತೆ.
ನಿಮ್ಮ ಲೈಫಲ್ಲಿ ಹೆಣ್ಮಕ್ಳು ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ದು ಸರ್ ನಿಮಗೆ ಜಾಸ್ತಿ?
Kannada ಸಾಹಿತ್ಯದಲ್ಲಿ ತುಂಬ ಓದಿದ್ದೀನಲ್ಲ, ಆ ಓದಿದ ಹೆಚ್ಚಿನ ಕಾದಂಬರಿಗಳು ಸ್ತ್ರೀ ಕೇಂದ್ರಿತವಾದಂತು.
ಹ್ಞೂ ಹ್ಞೂ ಹ್ಞೂ
ಕಾರಂತರು, ಕುವೆಂಪು ಅವರಿಬ್ಬರ ಕಥೆಗಳಲ್ಲೂ ನನಗೆ ಬಹಳ ಮೆಚ್ಚುಗೆ ಆಗ್ತಿರೋ ಪಾತ್ರಗಳು ಸ್ತ್ರೀ ಕೇಂದ್ರಿತ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಥರದಲ್ಲಿ ಸ್ತ್ರೀ ಸಂವೇದನೆಯ ಮೂಲಕ ಇದನ್ನು ನೋಡುವ ಒಂದು ಪರಿಪಾಠವನ್ನು ನಾನು ಬಳಸ್ಕೊಂಡೆ. ನನಗದು ಸಿನಿಮಾದಲ್ಲಿ ಬಹಳ ಉಪಯೋಗ ಆಗ್ತಾ ಬಂತು.
ಹ್ಞೂ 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 ಸೊ girish kasaravalli ಅವ್ರ ಜೊತೆಗೆ ಇನ್ನಷ್ಟು ಮಾತುಕತೆ ಇದೆ ಅವ್ರ ಸಿನಿಮಾಗಳ ಬಗ್ಗೆ, ಅವ್ರ ಜೀವನದ ಬಗ್ಗೆ. ಸೊ ಚಿಕ್ಕದೊಂದು ಬ್ರೇಕ್, ಬ್ರೇಕ್ ನಂತರ Katha Nayaka ಮುಂದುವರಿಯುತ್ತೆ. Katha Nayaka ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸರ್, ನಾನು ನಿಮ್ಮನ್ನು ಮುಂಚೆ ಎಲ್ಲಿ ನೋಡಿದ್ದೀನಿ ಅಂತಂದರೆ, ಫಸ್ಟ್ ಸಲ ನೋಡಿದ್ದು ನಾನು ninasam ಲ್ಲಿ ನಿಮ್ಮನ್ನು.
ಹ್ಞೂ
ಅವಾಗೊಂದು ಸುಮಾರು ವರ್ಷಗಳ ಹಿಂದೆ. ನೀವು ಅವಾಗಲೂ ತುಂಬ ಚೆಂದ ಇದ್ರಿ, ಈಗಲೂ ತುಂಬ ಚೆಂದ ಇದ್ರಿ. ಆ್ಯಕ್ಚುಲಿ ನೀವು ಅರವತ್ತಾರನೇ ವರ್ಷದಲ್ಲೂ ಕೂಡ. ನೀವು ಯಾಕೆ ಆ್ಯಕ್ಟ್ ಮಾಡಲಿಲ್ಲ ಸರ್? ನೀವು why didn't you become a hero?
Stage ಮೇಲೆ ರಂಗ ಹತ್ತೇ ಇಲ್ಲ.
Okay.
ಎಲ್ಲೋ ಪೂನಾದಲ್ಲಿದ್ದ ಒಂದು ನಾಟಕ ಡೈರೆಕ್ಟ್ ಮಾಡಿದ್ದೆ, ಎರಡು ನಾಟಕದಲ್ಲಿ ಅಭಿನಯಿಸಿದ್ದೆ ಬಿಟ್ಟರೆ ನನಗೂ ಆಮೇಲೆ ಯಾವ ಸಂಭಾಷಣೆಯೂ ನಾನು ಹೆಚ್ಚೊತ್ತು ನಾನೇ ಬರೆದ ಸಂಭಾಷಣೆಯೂ ನಾನು ಹೇಳಕ್ಕೆ ಬರೋಲ್ಲ.
ಹ್ಞೂ ಓಕೆ
ಮಾತಿನಲ್ಲಿ ಸ್ಫುಟ ಸ್ಫುಟವಾಗಿರಲ್ಲ, ಸ್ಪಷ್ಟತೆ ಇರಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನೀವು ಕ್ಯಾಮ್ರಾ ಇಟ್ಟು ಮಾತಾಡೋ ತಕ್ಷಣ ಕಣ್ಣು ಯಾವತ್ತೂ ಕ್ಯಾಮ್ರಾ ಕಡೆನೇ ಹೋಗುತ್ತೆ, ಅಂದರೆ ಕ್ಯಾಮ್ರಾ ಹಿಂದೆ ಏನಾಗ್ತಿದೆ ನೋಡೋಣ ಅಂತ.
ಓಕೆ.
ಸೊ ಸದಾ ನಾನು ಕ್ಯಾಮ್ರಾ ಹಿಂದಿರೋದನ್ನೇ ಯೋಚನೆ ಮಾಡ್ತಿರ್ತೇನೆ ಹೊರತು ಕ್ಯಾಮ್ರಾ ಮುಂದಿರೋದನ್ನೇ ಯೋಚನೆ ಮಾಡಲ್ಲ. ಹಾಗೆ ನನಗೆ ಅಭಿನಯ ಕಷ್ಟ.
ಬಟ್ ನೀವು ನಿರ್ದೇಶನ ಮಾಡಬೇಕಾದ್ರೆ, ಈಗ ನೀವು ಎಂಟನೇ ಕ್ಲಾಸಲ್ಲಿ ಮಾನಿಟರ್ ಆಗಿದ್ರಲ್ಲ ಸರ್, ನೀವು ಒಂದ್ಸಲ ನೀವು ಅದ್ರಲ್ಲಿ ಬರ್ಕೊಂಡಿದ್ದೀರ, ನೀವು ನಿಮಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತೇಳಿ.
ಹ್ಞೂ ಹ್ಞೂ
ಬಟ್ ನೀವು ಒಂದು ಇಡೀ ಕ್ರೂನ ಮ್ಯಾನೇಜ್ ಮಾಡ್ತಿರಲ್ಲ, ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡಿದ್ರಲ್ಲ, ಅದು ಹೇಗೆ ಸಾಧ್ಯ ಆಯಿತು?
ಒಂದು ನಾನು ಏನನ್ನು ಡಿಕ್ಟೇಟ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಆಯ್ಕೆ ಹೇಗಿರುತ್ತೆ ಅಂತಂದರೆ ನನ್ನ ಕ್ರೂ ಮೆಂಬರ್ಸೇ ಅಷ್ಟು ರೆಸ್ಪಾನ್ಸಿಬಲ್ ಆಗಿರ್ತಾರೆ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನನ್ನ ಕ್ಯಾಮ್ರಾ ಮೆನ್ ಇರ್ತಾರಲ್ಲ, ಎಸ್ ರಾಮಚಂದ್ರ ಆಗಿರ್ಬೋದು, ಎಚ್ ಎಮ್ ಆಗಿರ್ಬೋದು, ಜಿ ಎಸ್ bhaskar ಆಗಿರ್ಬೋದು, ಅವ್ರು ಹೇಗೆ ಅಂತಂದ್ರೆ ನಾನು ಬರೆದು ಕೊಟ್ಬಿಟ್ಟಿರ್ತೀನಿ ಅವರಿಗೆ.
ಹ್ಞೂ ಹ್ಞೂ
ಅವ್ರು ಎಷ್ಟು ಪಕ್ಕಾಗಿ ಬಂದಿರ್ತಾರೆ ಅಂದರೆ ನಾನು ಅದೇನು ಹೇಳಬೇಕಾಗಿಲ್ಲ, ಆ ಶೀಟ್ ಓದ್ಕೊಂಡು ಅವರೇ ರೆಡಿ ಮಾಡ್ಕೋತಾರೆ ಈ ಅವ್ರ ಪ್ರಕಾರ.
ಹ್ಞೂ ಹ್ಞೂ
ಸೊ ಅಂದರೆ ಆ ತರಹದ ಜವಾಬ್ದಾರಿ ಅವರಲ್ಲೂ ಇರುತ್ತೆ. ಹಾಗೆ ನಟರಲ್ಲೂ ನಾನು ಅದನ್ನೇ ನಿರೀಕ್ಷೆ ಮಾಡ್ತಿರ್ತೀನಿ, ನನ್ನ ಉಳಿದ ತಂತ್ರಜ್ಞರಲ್ಲೂ ನಿರೀಕ್ಷೆ ಮಾಡ್ತಿರ್ತೀನಿ, ಸಹ ನಿರ್ದೇಶಕರು ತ ನಿರೀಕ್ಷೆ ಮಾಡ್ತಿರ್ತೀನಿ. ಹಾಗಾಗಿ ಕಮಾಂಡ್ ಮಾಡೋದು ಅಂತ ಅಗತ್ಯ ಬರೋದೇ ಇಲ್ಲ.
ಬೇಕಾಗಿಲ್ಲ, ಕರೆಕ್ಟ್. ಎಲ್ಲ ಗೊತ್ತಿರುತ್ತೆ ಅಂತ ಹೇಳಿದ್ರಲ್ಲ, ನನಗೆ ಒಂದು ನೆನಪು ಬಂತು. ಸುಮಾರು ಜನ ನಿರ್ದೇಶಕರು ಒಂದು ಶೈಲಿ ಇದೆ, ಅವರು ಅವ್ರು ಏನು ಮಾಡ್ತಾರೆ ಯಾರಿಗೂ ಗೊತ್ತಿರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವ್ರು ಆ ಕ್ಷಣಕ್ಕೆ ಏನು ಹೇಳ್ತಾರೆ ಅದನ್ನು ಮಾತ್ರ ಆ ಉಳಿದವ್ರು ಮಾಡಬೇಕು ಬಿಟ್ಟರೆ ಉಳ್ದಂಗೆ ಕಂಪ್ಲೀಟ್ ಪಿಕ್ಚರ್ ಅವ್ರು ಕೊಡಲ್ಲ. ತಂತ್ರಜ್ಞರಿಗೂ ಕೊಡಲ್ಲ, ಕೆಲವೊಂದು ಸಲ ನಿರ್ ನಟರಿಗಂತೂ ಕೊಡೋದೇ ಇಲ್ಲ. ಇದನ್ನ ಮಾಡಿ, ಹಾಂ ಈ ಥರ ಕೊಡಿ ಹಿಂಗೆ ಅಂತ. ನಿಮ್ಮ ಶೈಲಿ ಹೇಗಿದೆ ಮತ್ತು ಈ ಶೈಲಿ ಬಗ್ಗೆ ನಿಮಗೆ ಅನಿಸುತ್ತೆ ಸರ್?
ಸ್ಕ್ರಿಪ್ಟ್ ಕಾಪಿ ಎಲ್ಲರ ಹತ್ರ ಇರುತ್ತೆ, ಸೆಟ್ ಮೇಲೂ ಎರಡು ಕಾಪಿ ಇರುತ್ತೆ, ಯಾರು ಬೇಕಾದ್ರೂ ಓದ್ಬೋದು. ಎಷ್ಟೋ ಸಲ ಶೂಟಿಂಗ್ ನೋಡೋಕೆ ಬಂದರೂ ಓದ್ತಾ ಕೂತಿರ್ತಾರೆ, ನಂಗೆ ಅದರಿಂದ ಏನೂ ಅಭ್ಯಂತರ ಇಲ್ಲ. ಅಷ್ಟೇ ಅಲ್ಲ, ಎಷ್ಟೋ ಸಂದರ್ಭಗಳಲ್ಲಿ ಶೂಟಿಂಗ್ ನೋಡೋಕೆ ಬಂದವರು ಕೆಲವು ಸಜೆಷನ್ ಕೊಟ್ಟಾಗಲೂ ನಾನು ತಗೊಂಡಿದ್ದಿದೆ.
ಓಕೆ.
ಯಾಕಂದರೆ ನನಗೆ ಅದು ಸಿನಿಮಾ ಚೆನ್ನಾಗಬೇಕು ಹೊರತು ನಾನು ಹೇಳಿದ್ದೇ ಆಗಬೇಕು ಅನ್ನೋ ಹಠ ಇಲ್ಲ.
ಹ್ಞೂ ಹ್ಞೂ
ನಂತರ ಇನ್ಫ್ಯಾಕ್ಟ್ ಒಂದು ಸಿನಿಮಾ ಶೂಟಿಂಗಲ್ಲಿ ನನ್ನ ಕಲಾ ನಿರ್ದೇಶಕರು ಕೇಳಿದರು, ಸ್ಕ್ರಿಪ್ಟ್ ಕೊಟ್ಟು ಎಲ್ಲ ಓದ್ಕೊಂಬಂದಮೇಲೆ ಎಷ್ಟು ಡೀಟೇಲ್ ಆಗಿದೆ ಅಂದರೆ ನೀವು ಬರ್ತೀರ ತಾನೆ ಶೂಟಿಂಗಿಗೆ ಅಂತ, ಯಾಕಂದರೆ ಅಷ್ಟು ಡೀಟೇಲ್ ಆಗಿದೆ, ನೀವು ಇಲ್ಲದಿದ್ರೂ ನಾನು ಮಾಡಿಬಿಡ್ತೀನಿ ಸಿನಿಮಾನ ಅಂತ.
ಓಕೆ.
ಇನ್ಫ್ಯಾಕ್ಟ್ ನನ್ನ ಕೆಲವು ದೃಶ್ಯಗಳನ್ನು ನನಗೆ ಸ್ವಲ್ಪ ಬದಿಗೆ ಹೋದಾಗ ನನ್ನ ಕ್ಯಾಮ್ರಾಮನ್ಗಳು ಇನ್ಯಾರೋ ಮಾಡಿದ್ದು ಇದು ಇದ್ದು ಇದೆ, ಆದರೆ ನಾನು ಮಾಡಿದ್ದು ಯಾವುದು, ನನ್ನ ಕ್ಯಾಮ್ರಾಮನ್ ಮಾಡಿದ್ದು ಯಾವುದು ನಿಮ್ಮ ಸಿನಿಮಾದಲ್ಲಿ ಗೊತ್ತಾಗೋದಿಲ್ಲ. ಯಾಕೆಂತಂದರೆ ಅಷ್ಟು ಸ್ಪಷ್ಟವಾಗಿ ನಾನು ಬರೆದಿರ್ತೇನೆ.
ಹ್ಞೂ ಹ್ಞೂ ಸರ್, ಮತ್ತೆ ಈಗ ಪ್ರೆಸೆಂಟಿಗೆ ಬರೋದಾದರೆ, ಪ್ರೆಸೆಂಟ್ ನನ್ನ ಪ್ರಕಾರ ತುಂಬ ಎಕ್ಸೈಟಿಂಗ್ ಆಗಿದೆ ಅಂತ ಅನ್ಕೋತೀನಿ. ತುಂಬ ಒಳ್ಳೆ ಸಿನಿಮಾ ಮೇಕರ್ಸು, ತುಂಬ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ನೀವು ನೋಡಿರ್ತೀರಿ ಅಂತ ಅನ್ಕೋತೀನಿ. ಒಂದಷ್ಟು ಹೊಸ ನಿರ್ದೇಶಕರು, ಈಗ apporva ಕೂಡ ಆ ಸಾಲಿಗೆ ಸೇರ್ತಾರೆ ಅಂತ ಅನ್ಕೋತೀನಿ. ಹೊಸ ನಿರ್ದೇಶಕರು ತುಂಬ ಹೊಸ ಥರ ಸಿನಿಮಾಗಳು ಮಾಡಿದ್ದಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ ಸರ್ ಸಿನಿಮಾಗಳನ್ನ? ತಿಥಿ ಇರ್ಬೋದು ಫಾರ್ ಎಕ್ಸಾಂಪಲ್, ತಿಥಿ.
ನೋಡಿದ್ದೆ ತಿಥಿ ನನಗೆ ನನ್ನ ದೃಷ್ಟಿಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಬಂದಂಥ ಅತ್ಯುತ್ತಮ ಒಳ್ಳೆಯ ಕನ್ನಡ ಸಿನಿಮಾ ಅದು.
ಕರೆಕ್ಟ್.
ಹ್ಞೂ ಆದರೆ ಆ ಸಿನಿಮಾದ ನಿಜವಾದ ಶಕ್ತಿ ಏನು ಅಂತ ಕನ್ನಡದ ಸಿನಿಮಾ ಚಿತ್ರರಂಗ ಅದನ್ನು ಚರ್ಚೆ ಮಾಡಿಲ್ಲ ಅಂತ ನಾನು ನಿಮ್ಮ ಸಿಕ್ಕಾಗೆಲ್ಲ ಹೇಳ್ತಾ ಇರ್ತೇನೆ.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ಅದು ರಿಯಲಿಸಮ್ ಅಂತ ಮಾತಾಡ್ಬಿಡ್ತೀವಿ. ರಿಯಲಿಸಮ್ ಅಲ್ಲ ಅದರ ಗುಣ, ಫಿಲಾಸಫಿ ಅದರ ಗುಣ.
ಹಾಂ ಹಾಂ
ಯಾವ ಫಿಲಾಸಫಿನ ಹೇಳ್ತದೆ?
ಹಾಂ
ಸೊ ಫೋಟೋಗ್ರಫಿಗೂ ಒಂದು ಫಿಲಾಸಫಿ ಇರುತ್ತೆ, ನೀವು ಕ್ಯಾಪ್ಚರಿಂಗ್ ಇಮೇಜ್ಗೂ ಒಂದು ಫಿಲಾಸಫಿ ಇರುತ್ತೆ.
ಓಕೆ. ಹ್ಞೂ
ಅದನ್ನು ನಾವು ಮಾತಾಡದೆ ಸುಮ್ಮನೆ ರಿಯಲಿಸ್ಟಿಕ್ ಆಗಿದೆ ಅಂತಂದರೆ ಕ್ಯಾಮ್ರಾ ತೊಗೊಂಡೋಗಿ ಎಲ್ಲಿಟ್ಟರು ಅದು ಕ್ಯಾ ಕ್ಯಾಚ್ ಕ್ಯಾಪ್ಚರ್ ಮಾಡತ್ರೆ ಅದರಲ್ಲಿ ಏನು ಬಂತು?
ಹ್ಞೂ ಹ್ಞೂ ಹ್ಞೂ
ಅಲ್ಲ, it's an approach, philosophical approach.
ಹ್ಞೂ
ಅದು ಅದನ್ನು ನಾವು ಅರ್ಥ ಮಾಡ್ಕೋತಾ ಇಲ್ಲ ಅಂತ. ಒಂದು ಸಿನಿಮಾ ಆಗ್ತಿರೋ ಹಾಗೆ ಅಯ್ಯೋ ಎಮೋಷನಲ್ಲಿ ಹಿಡಿದಿಟ್ಕೋಬೇಕು, ಮ್ಯೂಸಿಕ್ ಹಾಕಬೇಕು, ಅವರ ಹಿಸ್ಟ್ರಿಯನ್ನು ತೋರಿಸ್ಬೇಕು, ನಟರು
ಹ್ಞೂ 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 ಹ್ಞೂ
ಏನೋ ಅದ್ಧೂರಿಯಾದ ಮಾತುಗಳು ಬೇಕು, ಇವೆಲ್ಲವೂ ಕೃತಕ ಮಾಡುವಂಥ ಪ್ರಯತ್ನ.
ಹ್ಞೂ ಕರೆಕ್ಟ್.
ಇದು ಯಾವುದನ್ನು ತಿಥಿ ಮಾಡಿಲ್ಲ.
ಎಸ್.
ತಿಥಿ ಏನು ಮಾಡ್ತಿದೆ ಅಂತ ನಮ್ಮನ್ನು ನೋಡಿ ಅಂತ ಹೇಳ್ತಾ ಇದ್ದೆ. ನಾನು ಹೇಳ್ತೀನಿ ಅಂತ ಹೇಳ್ತಿಲ್ಲ ಸಿನಿಮಾ, ನಾನು ನಿಮ್ಮ ಕತೆ ಹೇಳ್ತೀನಿ ಕೇಳಿ ಅಂತ ಹೇಳ್ತಿಲ್ಲ, ನಾನು ಕಥೆಯನ್ನು ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ ಅಂತಿದೆ.
ಹೌದು ಹೌದು ಹೌದು. Yes yes,
ಅದು that's A philosophy.
very true.
ಹಾಗೆ ಪ್ರತಿಯೊಬ್ಬ ಒಳ್ಳೆ ಫಿಲ್ಮ್ ಮೇಕರಿಗೆ ಒಂದೊಂದು ಫಿಲಾಸಫಿ ಇದೆ.
ಹ್ಞೂ
ನನ್ನ ಫಿಲಾಸಫಿ ದ್ವೀಪದಲ್ಲಿ ಬೇರೆ ಇರುತ್ತೆ, ನನ್ನ ಫಿಲಾಸಫಿ ಗುಲಾಬಿ ಟಾಕೀಸಲ್ಲಿ ಬೇರೆ ಇರುತ್ತೆ.
ಹ್ಞೂ
ಗುಲಾಬಿ ಟಾಕೀಸಲ್ಲಿ ಅದು ಒಂದು ರೀತಿಯ ಸಿನಿಮಾ ವೆರಿತಿ ಅಂತೀವಿ, ಅಂದರೆ ಯಾವುದನ್ನು ಸ್ಟೇಜ್ ಮಾಡದೆ ಶೂಟ್ ಮಾಡೋದು, ಆ ತರಹದ ಅಪ್ರೋಚ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಅದು ಇವತ್ತಿನ ಇವತ್ತಿನ ಸಮಸ್ಯೆಯನ್ನು ಹೇಳ್ತಾ ಇರೋದು, ಹಾಗಾಗಿ ಅದಕ್ಕೆ ಆ ಅಪ್ರೋಚ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಟರು ಕೂಡ ಎಲ್ಲ ಲೋಕಲ್ ಇವರೇ, ಯಾ ಉಮಾಶ್ರೀ ಅವರು ಬಿಟ್ಟರೆ ಮತ್ತು ಯಾರೋ ಪರಿಚಿತ ಮುಖ ಇಲ್ಲ.
ಹ್ಞೂ
ಅದೇ ದ್ವೀಪಕ್ಕೆ ಬಂದಾಗ ಅದು ಮನುಷ್ಯ ಮತ್ತು ಪ್ರಕೃತಿಯ ನಡುವೆ ನಡೆಯುವ ಸಂಬಂಧ. ಪ್ರಕೃತಿ ಮತ್ತು ಮನುಷ್ಯ ಅಂತಂದರೆ ಅದು ನ್ಯಾಚುರಲ್, ಸೂಪರ್ ನ್ಯಾಚುರಲ್. ಅದರ ಇಡೀ ಮೌಂಟಿಂಗ್, ಅದರ ಬಣ್ಣಗಳು ಭಾಳ ಚೆನ್ನಾಗಿರಬೇಕು, ಮ್ಯೂಸಿಕ್ ಭಾಳ ಕೇಳುವಂಗಿರಬೇಕು, ಅಭಿನಯ ಬೇರೆ ಥರ ಇರಬೇಕು, ಕಾಸ್ಟ್ಯೂಮ್ಸ್ ಬೇರೆ ಥರ ಬರಬೇಕು.
ಹ್ಞೂ ಹ್ಞೂ
ಸೊ ಆ ಸಿನಿಮಾಕ್ಕೆ ಬೇಕಾದಂಥ ಫಿಲಾಸಫಿಯನ್ನು ಆ ಸಿನಿಮಾ ಕಟ್ಟುವ ಕ್ರಮದಲ್ಲೇ ಕಾಣಿಸ್ತಾ ಇರಬೇಕು.
ವೆರಿ ಟ್ರೂ.
ಆ ಥರ ಹುಡುಕಾಟ ನಮ್ಮಲ್ಲಿಲ್ಲ ಅಂತ.
ಹ್ಞೂ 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 ಸರ್, ಇನ್ನೂ ಒಂದು ಪ್ರಶ್ನೆ. ಒಂದು ಸಲ ಒಂದು ಮಾತುಕತೆ ಶುರುವಾಗಿತ್ತು, ಪುನೀತ್ ರಾಜ್ಕುಮಾರ್ ಮತ್ತು ನೀವು ಸಿನಿಮಾ ಮಾಡಬೇಕು ಅಂತೇಳಿ. ಅಂದರೆ ಒಬ್ಬ ಪಾಪ್ಯುಲರ್ ಆ್ಯಕ್ಟರ್ ಇಮೇಜ್ ಇರುವಂಥವ್ರು ಅಥವಾ ಮಾರ್ಕೆಟ್ ಪುಲ್ ಇರುವಂಥವ್ರು, ಬಾಕ್ಸ್ ಆಫೀಸಲ್ಲಿ ಶಕ್ತಿ ಇರುವಂಥವ್ರು ಮತ್ತು girish kasaravalli ಅಂತ, ಅದು ಆ ಥರ ಸಾಧ್ಯ ಆಗುತ್ತಂತ ಅನ್ಸುತ್ತೆ ನನಗೆ.
ಕನ್ನಡದಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇಲ್ಲ, ಬೇರೆ ಎಲ್ಲ ಕಡೆ ಆಗ್ತದೆ.
ಹೌದು.
ಇನ್ಫ್ಯಾಕ್ಟ್ ನಾನು ಇದು ಪುನೀತ್ ರಾಜ್ಕುಮಾರ್ ಒಬ್ಬರೇ ಅಲ್ಲ, ನಾನು ರಾಜ್ಕುಮಾರ್ ಅವ್ರ ಅಂತಲೇ ಒಂದು ಸಿನಿಮಾ ಮಾಡೋಕೆ ಅಂತ ಭಾಳ ಆಸೆ ಇತ್ತು.
ಹ್ಞೂ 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 ಹ್ಞೂ
ಕಿಂಗ್ ಲಿಯರ್ ಮಾಡ್ತೀನಿ ಅಂತ ಹೊರಟಿದ್ದೆ, ರಾಜ್ಕುಮಾರ್ ಅವರು ಕಿಂಗ್ ಲಿಯರ್ ಅಂತ ಆಗಲಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೊಂದು ಒಂದಿಬ್ಬರು ನಟರು ಬಂದಿದ್ದರು ನನ್ನ ಹತ್ರ, ನಾವು ಮಾಡೋಣ ಮಾಡೋಣ ಅಂತ.
ಹ್ಞೂ ಹ್ಞೂ
ಆದರೆ ನನ್ನ ಅಪ್ರೋಚು, ನನ್ನ ಫಿಲಾಸಫಿ ಮತ್ತು ನನ್ನ ಕಥೆಗಳನ್ನ ಕೇಳಿದ್ಮೇಲೆ ಅವ್ರು ಹಿಂಜರಿದ್ರು.
ಹ್ಞೂ ಹ್ಞೂ
ಪುನೀತ್ ಅವ್ರು ಕೂಡ ಒಂದು ಸಲ ಬಂದಿದ್ದರು ಮಾಡೋಣ ಅಂತ, ಶಿವ ಶಿವಣ್ಣ ಕೂಡ ಬಂದಿದ್ದರು ಒಂದು ಸಲ ಮಾಡೋಣ ಅಂತ.
ಹ್ಞೂ
ಎಲ್ಲೋ ಒಂದು ಕಡೆ ಆ ಒಂದು ನಮ್ಮಿಬ್ಬರ ನಡುವೆ ಒಂದು ಕೊಂಡಿ ಬೆಸೀತಾ ಇಲ್ಲ. ಈಗ ನೋಡಿ, ಬೆಂಗಾಲಿ ಸಿನಿಮಾ ತಗೊಂಡ್ರೆ ಪ್ರಸಂಜಿತ್ ಕೂಡ ಪೇನ್ ಏನೋ ಅತ್ಯಂತ ಜನಪ್ರಿಯ ನಟ ಆದ ಪ್ರಸಂಜಿತ್ತು ಎಲ್ಲರ ಸಿನಿಮಾದಲ್ಲೂ ಮಾಡ್ತಾನೆ. ಆ ಮಾಡಿದಾಗ ತನ್ನನ್ನು ತಾನು ಪೂರ್ಣ ಕೊಟ್ಕೊಂಡ್ಬಿಟ್ಟಿರ್ತಾನೆ, ಪ್ರಸಂಜಿತ್ ಆಗಿರಲ್ಲ, ಪಾತ್ರ ಆಗಿರ್ತಾರೆ. ಅಥವಾ ಮಮ್ಮೂಟಿ ಆಗಲಿ ಮೋಹನ್ ಲಾಲ್ ಆಗಲಿ ಶಾಜಿ ಫಿಲ್ಮು ಅಥವಾ ಅಡೂರ್ ಫಿಲ್ಮಲ್ಲಿ ಮಾಡಿದಾಗ ಅವ್ರು ಪೂರ್ಣವಾಗಿ ತಮ್ಮನ್ನು ತಾವು ಕೊಟ್ಕೊಂಡ್ಬಿಡ್ತಾರೆ. ಆ ತರಹದ ಕೊಡುವಿಕೆ ಕನ್ನಡದಲ್ಲಿ ಸಾಧ್ಯವಾಗ್ತಾ ಇಲ್ಲ, ಆಗ್ತಾ ಇಲ್ಲ ಅನ್ನೋದೇ ದುರಂತ. ಕೊನೆಗೂ ಅವ್ರು ಒಂದು ಥರದಲ್ಲಿ ಅವ್ರ ಸ್ಟಾರ್ ಇಮೇಜು ನೋಡ್ಕೋಬೇಕಾಗತ್ತೆ, ಅವರು ಸ್ಟಾ ಅವರ ಅಭಿಮಾನಿಗಳನ್ನು ಮೆಚ್ಚಿಸ್ಬೇಕಾಗತ್ತೆ, ಅದು ಸಮಸ್ಯೆ ಆಗಿರೋದು ಅಂತಂದರೆ ಎಲ್ಲೋ ಒಂದು ಕಡೆ ಸಿನಿಮಾಕ್ಕೆ ಪೂರ್ಣವಾಗಿ ತನ್ನ ಮಾರ್ಕೆಟ್ ಫೋರ್ಸ್ಗಳಿಂದ ಬಿಡಿಸ್ಕೊಂಡು ಕಲೆಯಾಗಿ ಮುಂದಿಡೋಕ್ಕೆ ಕನ್ನಡ ಸಿನಿಮಾದಲ್ಲಿ, ಕನ್ನಡದ ಮೈನ್ ಮೈನ್ ಸ್ಟ್ರೀಮಲ್ಲಿ ಸಾಧ್ಯ ಆಗ್ತಾ ಇಲ್ಲ. Which is A ದುರಂತ.
ನಿಮ್ಮ ಸುಮಾರು ನಲವತ್ತು ವರ್ಷಗಳ ಜರ್ನಿಯಲ್ಲಿ ನಾಲ್ಕು ಸ್ವರ್ಣ ಕಮಲಗಳು, ಆರು ರಜತ ಕಮಲಗಳು ಮತ್ತು ಅಸಂಖ್ಯಾತ ಪ್ರಶಸ್ತಿಗಳನ್ನ ಗಳಿಸಿದ್ರ. ನಿಮ್ಮ ಯಾವುದಾದ್ರೂ ಸಿನಿಮಾ, ನೀವು ಮಾಡಿದ ಸಿನಿಮಾ, ಪ್ರಶಸ್ತಿ ಗಳಿಸಿರೋ ಸಿನಿಮಾ ಅದಾದರೂ ಕೂಡ ನಿಮ್ಮನ್ನು ಮತ್ತೆ ಕಾಡುವಂಥ ಸಿನಿಮಾ, ನೀವು ಮಾಡಿರೋ ಸಿನಿಮಾಗಳಲ್ಲಿ ಯಾವ್ದಾರು ಕಾಡುತ್ತೆ ನಿಮಗೆ, ರೀವಿಸಿಟ್ ಮಾಡ್ಬೇಕನ್ಸುತ್ತೆ ನಿಮಗೆ?
ಗುಲಾಬಿ ಟಾಕೀಸ್ ಮತ್ತು ಕನಸೆಂಬ ಕುದುರೆಯ ಬಗ್ಗೆ ಬಹಳ ಒಂದು ಅಭಿಮಾನ ಇದೆ. ತುಂಬ ಒಳ್ಳೆಯ ಸಿನಿಮಾ ಮಾಡಿದ್ದೀನಿ ಅಂತೇಳಿ. ಅವೆರಡು ಕನಸೆಂಬ ಕುದುರೆಗೆ ಬಹುಶಃ ಸಿಕ್ಕಬೇಕಾದಂಥ ಮನ್ನಣೆ ಸಿಕ್ಕಿಲ್ಲ ಅಂತಲೇ ನನಗನ್ಸೋದು. ಹೇಗೆ ಮನೆಯನ್ನೋ ಒಂದು ಸಿನಿಮಾ ಮಾಡಿದ್ದೆ, ಅದು ಆವಾಗ ತುಂಬ ಜನ ಅದರ ಬಗ್ಗೆ ಕ್ರಿಟಿಕಲ್ ಆಗಿ ಬರೆದ್ರು. ಆದರೆ ಇವತ್ತು ತುಂಬ ಜನ ಮನೆಯನ್ನು ಭಾಳ ಉತ್ತಮ ಸಿನಿಮಾ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗೆ ಇನ್ನೊಂದೆರಡು ಸಿನಿಮಾನ ಅವಾಗ ಭಾರಿ ಬಂದಾಗ ಹೊಗಳಿದ್ರು, ಆದರೆ ಇವತ್ತು ಅವು ಅಷ್ಟು ಒಳ್ಳೆ ಸಿನಿಮಾ ಅಲ್ಲ ಅನ್ನೋದನ್ನು ಮಾಡಿದ್ದಾರೆ. ನನಗದು ಗೊತ್ತು, ಮಾಡುವಾಗಲೂ ನನಗೆ ಗೊತ್ತಿತ್ತು. ಅವಾಗ ಅವರೆಲ್ಲ ಹೊಗಳಿದಾಗ ನಾನು ಸುಮ್ಮನೆ ಕೂತಿದ್ದೆ, ನನಗೆ ಗೊತ್ತಿತ್ತು ಅದಂಥ ಒಳ್ಳೆಯ ಸಿನಿಮಾ ಅಲ್ಲ ಅಂತ. ಆದರೆ ಕೆಲವು ಭಾಳ ಒಳ್ಳೆಯ ಸಿನಿಮಾ ರೆಕಗ್ನೈಸ್ ಆಗದೆ ಹೋಗುವ ಹೋ ರೆಕಗ್ನೈಸ್ ಆಗದೇನೂ ಹೋಗಿದೆ.
ಎಸ್ ಸರ್, ನಮ್ಮ ಜೊತೆ ಇಲ್ಲಿವರೆಗೆ ಬಂದು ಮಾತಾಡೋದಕ್ಕೆ ತುಂಬ ಧನ್ಯವಾದ. suddi tv ಸ್ಟುಡಿಯೋಗೆ ನೀವು ಬಂದದ್ದು ನಮಗೆ ಖುಷಿ ಆಯಿತು ಸರ್.
ನನಗೂ ಭಾಳ ಸಂತೋಷ ಆಯಿತು ಕೆಲವು ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದಕ್ಕೆ. gowrish akki ಅವರಿಗೆ ನಿಮಗೆ ನಾನು ನಿಜವಾಗ್ಲೂ ವಂದನೆಗಳನ್ನು ಹೇಳ್ತೇನೆ.
Thank you, thank you very much. Niruttara ಆದಷ್ಟು ಬೇಗ ಬಂದು ಮನ್ನಣೆ ಪಾತ್ರ ಆಗಲಿ. ಮತ್ತು ನಿಮ್ಮ ಸಿನಿಮಾ ಐದು ವರ್ಷ ಆಯಿತು ನೀವು ಹೇಳ್ದಂಗೆ ಗ್ಯಾಪ್, ನಮ್ಗೆ ಅನಿಸ್ಲಿಲ್ಲ ಆ್ಯಕ್ಚುಲಿ ಐದು ವರ್ಷ ಅಂತ. ಇನ್ನೂ ಆ ಕನಸೆಂಬ ಕುದುರೆ ನೇರಿ ಅಥವಾ ಕೂರ್ಮ ಅವತಾರ ಅದ್ರ ಗುಂಗಲ್ಲೇ ನಾವಿದ್ದೀವಿ. ಸೊ ಆ ಗುಂಗನ್ನು ಮೀರಿಸುವಂಥ ಇನ್ನೊಂದು ಸಿನಿಮಾ ನಿಮ್ಮಿಂದ ಬರಲಿ ಅಂತ ಹಾರೈಸ್ತೀನಿ. Thank you very much.
ನಮಸ್ಕಾರ. ನಮಸ್ಕಾರ.
ಇದು ಕಥಾನಾಯಕ girish kasaravalli ಅವರೊಂದಿಗೆ ಅವರ ಸಿನಿಮಾಗಳ ಮೂಲಕ, ಅವ್ರ ಜೀವನದ ಮೂಲಕ ಒಂದಷ್ಟು ವಿಚಾರಗಳನ್ನ ಅವರು ಹೊರಹಾಕಿ ಹೊರಹಾಕಿದ್ದಾರೆ. ಸೊ ಆ ಆ ವಿಚಾರಗಳು, ಆ ಸಿನಿಮಾಗಳು ನಮಗೆ ಇನ್ಸ್ಪೈರ್ ಮಾಡ್ತಾ ಇರಲಿ, ನಮಗೆ ಕಲಿಸ್ತಾ ಇರಲಿ, ಆ ಥರ ಸಿನಿಮಾಗಳು ಅವ್ರು ಮಾಡ್ತಾ ಇರಲಿ ಅಂತ ಹಾರೈಸ್ತಾ ಇವತ್ತಿನ ಕಥಾನಾಯಕ ಮುಗಿಸ್ತಾ ಇದ್ದೀನಿ. ಇದು suddi tv, ನಾವು ಸುಳ್ಳು ಹೇಳಲ್ಲ.